ನಿಮ್ಮ ತಮ್ಮ ಗೆದ್ದಾಯ್ತು, ಆ, ಗೆಲ್ಬೇಕು ಅನ್ನೋದು ನಿಮ್ ಪ್ರಾರ್ಥನೆ ಆಗಿತ್ತು.
ಹ್ಞೂ
ಎಷ್ಟು ಖುಷಿ ಕೊಡ್ತು?
ಖುಷಿ, ತುಂಬಾ ಖುಷಿಯಾಗಿದೆ ಮೇಡಮ್. ಪರ್ಸ್ನಲಿ ನನಗಂತೂ ತುಂಬಾ ತುಂಬಾ ಖುಷಿಯಾಗಿದೆ. ಅವತ್ತು ವಿನ್ ಆಗಿದ್ದ ಮೊಮೆಂಟು ಇವಳನ್ನ ತಡಿಯೋಕ್ಕಾಗಲಿಲ್ಲ. ಒಳ್ಳೆ ಚಿಕ್ಕ ಮಕ್ಳ ಥರ ಕುಣಿದಾಡ್ಬಿಟ್ಲು. ಈ ಆಮೇಲೆ ಅಲ್ಲೇ ಗೊತ್ತಾಯಿತು, ನಾವು ಕುಣಿಯೋದ್ರಲ್ಲಿ ಅರ್ಥ ಇದೆ, ಜನ ಕುಣಿಯೋದ್ರಲ್ಲಿ ಏನಪ್ಪ ಇವನು ಏನು ನೀನು ಏನು ಇಷ್ಟು ಸಂಪಾದನೆ ಮಾಡಿದೆ, ಜನಕ್ಕೆ ಏನು ಕೊಟ್ಟಿದ್ದಾನೆ, ಇಷ್ಟು ಪ್ರೀತಿ ಮಾಡ್ತಿದ್ದಾರೆ ಅಂತ ಅನ್ನಿಸ್ತು. ಮುಗ್ಧತೆ ಇಷ್ಟು ಪ್ರಾಮಾಣಿಕತೆಗೆ ಇಷ್ಟು ಲೈಕ್ ಮಾಡಿದ್ದಾರೆ ಜನ ಇವನ್ನ ಅಂತ. ಆದರೆ ಹನುಮ, ಇಷ್ಟು ದಿನ ನೀನು ಇದ್ದಿದ್ದು ಬೇರೆ ಥರ, ಇನ್ಮೇಲೆ ನಿನ್ನ ಲೈಫ್ ಬೇರೆ ಥರ ಇದೆ. ಇಷ್ಟು ದಿನ ಹೆಂಗಿದೆಯೋ ಅದೇ ಥರನೇ ಮುಗ್ಧತೆ ಬಿಡದೆ ಮುಂದೆ ಹೋಗು, ಆದರೆ ಲೈಫ್ನ ಬೇರೆ ಥರನೇ ಲೀಡ್ ಮಾಡಬೇಕಾಗತ್ತೆ. ಅದ್ರ ಬಗ್ಗೆ ಸ್ವಲ್ಪ ಗಮನ ಕೊಡು, ಇದನ್ನು ಹೇಳ್ತೀನಿ. ಯಾಕೆಂದರೆ ಅವನು ಇವಾಗ ಸಾಮಾನ್ಯವಾದ ವ್ಯಕ್ತಿ ಅಲ್ಲ, ಅವನು ಅವನ ಪ್ರಕಾರ ಅವ್ನು ಸಾಮಾನ್ಯ ವ್ಯಕ್ತಿನೇ.
ಹೌದು ಹೌದು.
ಹಾಂ, ಅದನ್ನು ಅವ್ನು ತಲೆಗೆ ತಗೊಂಡಿಲ್ಲ. ಆದರೆ ಇನ್ಮೇಲೆ ಸ್ವಲ್ಪ ಪ್ರಾಬ್ಲಮ್ ಆಗ್ಬೋದು. ಸ್ವಲ್ಪ ಹೆಂಗೆ ನಡ್ಕೋಬೇಕು, ಅವ್ರು ಹೇಳ್ದಂಗೆ ಆಲ್ರೆಡಿ ಮೀಡಿಯಾ ಜೊತೆ ಹೆಂಗೆ ಬಿಹೇವ್ ಮಾಡಬೇಕು, ಸ್ವಲ್ಪ ಹ್ಯಾಂಡಲ್ ಮಾಡೋದು ಕಲಿಬೇಕು. ನೀನು ಕಲಿತೀಯ, ಆದರೆ ಸ್ವಲ್ಪ ಫೋಕಸ್ ಮಾಡು, ಲೈಫ್ ಬಗ್ಗೆ ಚೆನ್ನಾಗಿ ಬೆಳೀತಾ ಇರು. ಇನ್ನೂ ತುಂಬ ಒಳ್ಳೇದಾಗುತ್ತೆ, ಒಳ್ಳೆತನಕ್ಕೆ ಒಳ್ಳೆ ಒಳ್ಳೇದೇ ಆಗುತ್ತೆ ಅನ್ನೋದು ಕನ್ಫರ್ಮ್. ಅದು ನಿನ್ನ ಒಳ್ಳೆತನಕ್ಕೆ ಯಾವಾಗಲೂ ಒಳ್ಳೇದಾಗ್ತಾ ಇರುತ್ತೆ. ಅದನ್ನು ಹೀಗೆ ಕಾಪಾಡ್ಕೊಂಡು ಮುಂದೆ ಹೋಗ್ತಾ ಇರು. ಮತ್ತೆ
ಓಕೆ, ಗೆದ್ದ ತಕ್ಷಣ ಬಹುಶಃ ಅವ ಆ ಕ್ಷಣಕ್ಕೆ ನಿಮಗೆ ಅವನು ಕಾಲಿಗೆ ಸಿಕ್ಕಿರ್ಲಿಕ್ಕಿಲ್ಲ.
ಹೌದು ಹೌದು.
ಬಟ್ ನಾನು ನಿಮ್ ಸ್ಟೇಟಸ್ ನೋಡಿದಾಗ ವಿಡಿಯೋ ಕಾನ್ಫರೆನ್ಸ್ ಅಲ್ಲಿ ಮಾತಾಡಿದ್ರಿ.
ಹ್ಞೂ
ಸೊ ಆ ಮೊಮೆಂಟ್ಗೆ ನೀವು ಮಾತಾಡಿದ್ದು ಅವನಿಗೆ ಎಷ್ಟು ಖುಷಿ ಕೊಡ್ತು ನಿಮ್ ಕಾಲು?
ಅವನು ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಅವನು ನನ್ನ ಕಾಲ್ ಸಿಗ್ತಾನೆ ಅಂತ. ಮಾರುತಿ ಕಾಲ್ ಮಾಡಿದ್ದು ನನಗೆ. ವಿನ್ನಾಗಿ ಸಂಡೇ ನೈಟು ಟ್ರೋಫಿ ಸಿಕ್ಕಿದ್ದು. ನೆಕ್ಸ್ಟ್ ಮಂಡೇ ಮಾರ್ನಿಂಗ್ ಒಂದು ಟೆನ್ ಟೆನ್ ತರ್ಟಿ ಹಂಗೆ ಕಾಲ್ ಮಾಡಿದೆ ನಾನು ಮಾರುತಿಗೆ. ಮಾರುತಿ ಅಲ್ಲಿರ್ತಾನೆ ಅಂತ ನಾನು ಎಕ್ಸ್ಪೆಕ್ಟೇಷನ್ ಇಲ್ಲ, ಮಾಡಿದೆ ನಾರ್ಮಲಾಗಿ ಕೇಳೋಣ ಏನೇನಾಯಿತು ಹೆಂಗೆ ಹೆಂಗೆ ಅಂತ ಕೇಳೋಣ. ಅವ್ನು ಅವನ ಪಕ್ಕದಲ್ಲೇ ಇದ್ದ. ಅವ್ನ ಖುಷಿ ನೋಡೋಕ್ಕಾಗಲಿಲ್ಲ ನನ್ನ ಜೊತೆ ಮಾತಾಡೋ ಟೈಮಲ್ಲಿ. ನನಗಂತೂ ಅವ್ನು <laughs> ಡಬಲ್ ಖುಷಿ, ಯಾಕಂದರೆ ಇಷ್ಟು ಬೇಗ ನನಗೆ ಸಿಗ್ತಾನೆ ಇವನು ಅಂತ ಅಂದ್ಕೊಂಡಿರಲಿಲ್ಲ. ವೀಡಿಯೋ ಕಾಲಲ್ಲಿ ನೀವೇ ನೋಡಿರ್ಬೋದು, ತುಂಬ ಚೆನ್ನಾಗಿ ಮಾತಾಡ್ದ. ಅವ್ನ ಸ್ಮೈಲು ಅವೆಲ್ಲ ಮತ್ತು ಚೆನ್ನಾಗಿ ಕೇಳ್ಸಕ್ಕೆ ಕೇಳಿಸಿಲ್ಲ ನನಗೆ ವೀಡಿಯೋ ಕಾಲಲ್ಲಿ. ಆದರೆ ಅವ್ನ ರಿಯಾಕ್ಷನ್ಸ್ ಎಲ್ಲ ತುಂಬ ಚೆನ್ನಾಗಿ ಗೊತ್ತಾಗ್ತಾ ಇತ್ತು. ಆ ಫೀಲು ಬೇರೆ ಥರನೇ ಇತ್ತು ವೀಡಿಯೋ ಕಾಲಲ್ಲಿ ಮಾಡಿದೆ. ಅದೇ ಅದನ್ನು ತಡ್ಕೊಳಕ್ಕಾಗಿಲ್ಲ ನನಗೆ ನಿನ್ನೆ. ಅದಕ್ಕೆ ಅವ್ನು ಡೈರೆಕ್ಟಾಗಿ ನೋಡಬೇಕು ಅನ್ನೋ ಇದಕ್ಕೆ ಅವನಿರೋ ಸ್ಟುಡಿಯೋಗೆ ಹೋಗಿ ಮಾತಾಡಿಕೊಂಡು ಐದು ನಿಮಿಷ ಮಾತಾಡ್ಕೊಂಡು ಬಂದಿದ್ದು. ಅಲ್ಲಂತೂ ತುಂಬಾ ಖುಷಿ ಆಯಿತು ಮೀಟ್ ಮಾಡಿದ್ದು.
ಬಿಗ್ ಬಾಸ್ ಗೆದ್ದ ಮೇಲೆ ಅದೇ ಮೀಟ್ ಆದ್ರಿ ಅಂತ ಹೇಳಿದ್ರಿ, ಆ, ಖುಷಿ ಪಟ್ಟ ಅಂತ.
ಹ್ಞೂ
ಸೊ ಅವನ ಜರ್ನಿ ಮೊದ್ಲಿಂದ ನೀವು ನೋಡ್ಕೊಂಡ್ ಬಂದಿದ್ದೀರಾ. ಆ, ಈ ಮಟ್ಟಿಗೆ ಬೆಳೆದ್ ನಿಲ್ತಾನೆ ಅನ್ನುವಂಥದ್ದು ಕಾನ್ಫಿಡೆನ್ಸು ಅಥವಾ ಯೋಚನೆ ನಿಮ್ಮಲ್ಲಿ ಇತ್ತ, ಅಥವಾ ಈಗ ಬೆಳೆದ್ ನಿಂತಿರೋದು ನಿಮ್ಗೆ ಎಷ್ಟು ಆಶ್ಚರ್ಯ ಕೊಡುತ್ತೆ?
ಕಾನ್ಫಿಡೆನ್ಸ್ ಇರಲಿಲ್ಲ, ಆದರೆ ಈ ಲೆವೆಲ್ಗೆಲ್ಲ ಹೋಗ್ಬೋದು ಅನ್ನೋದು ಗೊತ್ತಿರಲಿಲ್ಲ. ಈ ಒಳ್ಳೆತನ ಈಗೇನಿದೆಯೋ ಆವಾಗಲೂ ಇದೇನೇ ಇದ್ದಿದ್ದು. ಇದನ್ನು ಈ ಒಳ್ಳೆತನ, ಈ ಮುಗ್ಧತೆ ಅವನ್ನ ಈ ಲೆವೆಲ್ಗೆಲ್ಲ ಕರ್ಕೊಂಡು ಹೋಗ್ಬೋದು ಅನ್ನೋ ಥಿಂಕು ಇರಲಿಲ್ಲ ನನ್ನ ತಲೆಯಲ್ಲಿ. ಇವತ್ತು ನೋಡಿದರೆ ಆಶ್ಚರ್ಯ ಆಗುತ್ತೆ, ಇವನು ನಮ್ಮ ಹನುಮಂತನೇನಾ ಇವನು, ಅವತ್ತು ಬಂದವನೇನಾ ಇವನು ಅನ್ನೋದೆಲ್ಲ ಎಲ್ಲ ಅನಿಸುತ್ತೆ. ಅವನ್ನ ಕರ್ಕೊಂಡು ನಾನು ನಮ್ಮ ಏರಿಯಾದಲ್ಲಿ ನಾರ್ಮಲಾಗಿ ಟೂ ವೀಲರಲ್ಲಿ ಓಡಾಡ್ತಾ ಇದ್ದಿದ್ದು, ಗಲ್ಲಿ ಗಲ್ಲಿಲಿ ಓಡಾಡ್ತಾ ಇದ್ವಿ. ಸರಿಗಮಪಲ್ಲಿ ಇದ್ದ ಆವಾಗ. ಆವಾಗ ಜನ ಸ್ವಲ್ಪ ಮಟ್ಟಿಗೆ ರೆಕಗ್ನೈಸ್ ಮಾಡೋರು, ನಾ ಬರೋನು ಹೋಗೋನು ಆ ಥರ ಎಲ್ಲ. ಅವನೇ ನನ್ನ ಗಾಡಿ ಹತ್ಕೊಂಡು ಎಲ್ಲ ಓಡಾಡೋನು ಅಂದೆ.
ಹೇರ್ ಕಟ್ ಮಾಡಿಸ್ಕೊಂಡು ಬರೋಣ ಬಾಣ ಅಂತ ಕರ್ಕೊಂಡು ಹೋಗೋನು. ಅಲ್ಲೆಲ್ಲ ಹೋದಾಗ ಗುರ್ತು ಹಿಡಿತಿದ್ರು ಜನ ಅವನ್ನ, ಸರ್ ನೀವು ಸರಿಗಮಪ ಹನುಮಂತು ಅಲ್ವಾ ಅಂತ. ಆದರೆ ಇವತ್ತು ಅವನು ಕಾರಿಂದ ಕೆಳಗೆ ಇಳಿಯೋಕೆ ಬಿಡ್ತಾ ಇಲ್ಲ ಜನ, ಆ ಲೆವೆಲ್ಗೆ ಫೇಮಸ್ ಆಗಿದ್ದಾನೆ. ಈ ಮುಗ್ಧತೆ ಅವನ್ನ ಇನ್ನೂ ದೊಡ್ಡ ಮಟ್ಟಕ್ಕೆ ಕರ್ಕೊಂಡು ಹೋಗ್ಲಿ ಅಂತ ವಿಶ್ ಮಾಡ್ತೀನಿ.
ಬಿಗ್ ಬಾಸ್ ಮನೆಯಲ್ಲೇ ಬಿಗ್ ಬಾಸ್ ನೋಡ್ಬೇಕಂತೆ ಅವನು, ನನ್ನ ಮದ್ವೆಗೆ ಬರ್ಬೇಕು ಅವರು ಅಂತ ಆಫ್ಟರ್ ಬಿಗ್ ಬಾಸ್ ಪ್ರೆಸ್ ಮೀಟಲ್ಲಿ ಮಾತಾಡ್ತಾ ಇದ್ದ. ಬಿಗ್ ಬಾ ಹನುಮಂತ ತಾಳಿ ಕಟ್ಟು ಅಂತ ಅವರೇ ಹೇಳ್ಬೇಕು ಅಂತ.
ಹೌದು,
ಇದನ್ನೆಲ್ಲ ನೋಡಿದಾಗ ಅವ್ನಿಗಿನ್ನೂ ಬಿಗ್ ಬಾಸ್ ಅನ್ನೋದು ಒಬ್ರು ವ್ಯಕ್ತಿ ಇದ್ದಾರೆ, ಅವ್ರನ್ನ ಕರಿಬೇಕು, ನೋಡ್ಬೇಕು, ಸುದೀಪ್ಗಿಂತ ದೊಡ್ಡವ್ರು ಇನ್ನೊಬ್ರು ಇದ್ದಾರೆ ಅನ್ನೋದು ಅವನ್ ಮುಗ್ಧತೆ ಸರ್.
ಇದ್ದಾರೆ ಅಂತ. ಹೌದು,
ಅದನ್ನ ಅದಕ್ ಅದನ್ನ ನೋಡಿದಾಗ ನಗು ನಗು ಬರುತ್ತೆ, ನಿಜವಾಗ್ಲೂ ನಗು ಬರುತ್ತೆ. ಆನ್ ಸ್ಪಾಟ್ ಇದ್ದಾಗ ನನ್ ನಾನ್ ಸಿಕ್ಕಾಪಟ್ಟೆ ನಕ್ಕಿದ್ದೀನಿ ಅವತ್ತು. ಬಿಗ್ ಬಾಸ್ ಬಂದ್ ಮಂತ್ರ ಹೇಳ್ಬೇಕಂತೆ, ಏನ್ ಅನ್ಸುತ್ತೆ ಇದನ್ ಕೇಳ್ದಾಗ?
ಹಾಂ, ನಮಗೂ ನಗು ಬಂತು. ಇವನು ಏನು ಹುಚ್ಚು ಹುಚ್ಚು ಆಸೆಗಳಿದೆಯಪ್ಪ ಇವನಿಗೆ. ಬೇರೆಯವರೆಲ್ಲ ಎಂತೆಂಥ ದೊಡ್ಡ ದೊಡ್ಡ ಇದೆಲ್ಲ ಕೇಳಿದ್ರು, ವಿಶ್ ಕೇಳ್ಕೊಂಡ್ರು. ಇವನು ಕೇಳ್ಕೊಂಡಿದ್ದು ನಮ್ಗೇನು ಊಟ ಬೇಕು, ರೊಟ್ಟಿ ಊಟ ಬೇಕು, ನಮ್ಮೂರು ಊಟ ಬೇಕು, ಮತ್ತು ಬಿಗ್ ಬಾಸ್ ನೋಡಬೇಕು ಅಂತ. ಬಿಗ್ ಬಾಸ್ ಇವತ್ತಿನವರೆಗೂ ಯಾರ ಕಣ್ಗೂ ಕಾಣಿಸಿಲ್ಲ, ಪಾಪ ಅವ್ನಿಗೆ ಅದು ಗೊತ್ತಿಲ್ಲ. ಆ ಶೋ ಬಗ್ಗೆ ಅವನು ಸ್ಟಡಿ ಮಾಡ್ಕೊಂಡು ಬಂದಿದ್ರೆ ಮೋಸ್ಟ್ಲಿ ಅವ್ನ ಮೈಂಡ್ಸೆಟ್ ಬೇರೆನೇ ಇರ್ತಿತ್ತೋ ಏನೋ. ಅವನು ಡೈರೆಕ್ಟ್ ಏನಿದೆ ಹಾಗೆ ಬಂದಿದ್ದೆ, ಜನಕ್ಕೆ ಇಷ್ಟ ಆಗಿದ್ದು, ಜನಕ್ಕೆ ಇಷ್ಟರ ಮಟ್ಟಿಗೆಲ್ಲ ರೀಚ್ ಆಗಿರೋದು. ಅದಕ್ಕೆ ಹೇಳಿದ್ದು ಈ ಮುಗ್ಧತೆನ ಎಲ್ಲೂ ಬಿಡಬೇಡ, ಯಾವತ್ತೂ ಬಿಡಬೇಡ, ಇದನ್ನು ಕಾಪಾಡ್ಕೊ ನೀನು, ಇದೇ ನಿನ್ನ ದೊಡ್ಡ ಟ್ರೋಫಿ ಆಸ್ತಿ.
ಯಾಕಂದ್ರೆ ಗೆಲ್ಬೇಕು ಅಂತ ನೀವೇನೋ ಆಸೆ ಪಡ್ತಾ ಇದ್ರಿ, ಬಟ್ ತ್ರಿವಿಕ್ರಮ್ ಗೆಲ್ಬೇಕು ಅನ್ನೋಂಥದ್ದು ಅವ್ರ ಅವ್ರ ಅಭಿಮಾನಿಗಳ ಕನ್ಸಾಗಿತ್ತು.
ಹ್ಮ್
ಬಟ್ ಆಸ್ ಅ ಫ್ಯಾಮಿಲಿಯಾಗಿ ನಾವು ನಮ್ಮ ಹುಡುಗ ಗೆಲ್ಬೇಕು ಅಂತ ಇವನ್ ನಾನು ಎಕ್ಸ್ಪೆಕ್ಟ್ ಮಾಡ್ತಿದ್ದೆ. ಸೊ ಆ ಟೈಮಿಗೆ ದೇವ್ರನ್ನ ಬೇಡ್ಕೊಳ್ತಾ ಇದ್ರ ಹೆಂಗೆ ಏನ್?
ಹಂಡ್ರೆಡ್ ಪರ್ಸೆಂಟ್ ಬೇಡ್ಕೊತಾ ಇದೆ. ವಿನ್ನರು ಅಂತ ಅನೌನ್ಸ್ ಮಾಡಿದ ಕೂಡಲೇ ಆ್ಯಕ್ಚುಲಿ ನಾನು ಡ್ಯಾನ್ಸ್ ಮಾಡಿದ್ದಿದ್ದೆ ಮನೇಲಿ.
ಓಕೆ, ಯೂಶಲಿ ಹಳ್ಳಿಯಿಂದ ತುಂಬಾ ಬರೋದ್ ಕಡಿಮೆ.
ಹಾಂ ಹೌದು, ತುಂಬ.
ಅಂದ್ರೆ ನಮ್ಮ ಹುಡುಗರು ಏನೇ ಪಾರ್ಟಿಸಿಪೇಟ್ ಮಾಡಿದ್ರು ಹಳ್ಳಿಯವರು ಅಷ್ಟೆಲ್ಲ ಚಳಿಲಿ ಅಥವಾ ಕತ್ಲಲ್ಲೆಲ್ಲ ಬಂದ್ ನಿಲ್ಲಲ್ಲ.
ಹ್ಮ್
ಬಿಡದಿ ಹತ್ರ ಬಿಗ್ ಬಾಸ್ ಮನೆ ಮುಂದೆ ನಾವು ಇದ್ ಇದ್ದದ್ ನೋಡಿದಾಗ ಎರಡು ಗಂಟೆ ಆದ್ರೂ ಜನ ಅಲ್ಲಿಂದ ಕದಲ್ತಾ ಇಲ್ಲ. ಅಂದ್ರೆ ಅವನು ನೋಡ್ಬೇಕು ಆ ಕ್ಷಣಕ್ಕೆ ಅಂತ.
ಹ್ಮ್ ಹ್ಮ್
ಬಟ್ ಅವನನ್ನ ಕ್ಯಾರ್ವಾನಲ್ಲಿ ಕರ್ಕೊಂಡು ಹೋದ್ರು ಅಂತ ಅಷ್ಟು ಜನ ಹೇಳ್ತಾರೆ, ಕೆಲವರು ಹಿಂದೆಗಡೆ ಇನ್ನೊಂದ್ ಗೇಟಲ್ಲಿ ಕರ್ಕೊಂಡು ಹೋದ್ರು. ಏನೇ ಆಗಿರ್ಲಿ ಅವನು ನೋಡ್ಬೇಕು ಅಂತ ಅಷ್ಟೊಂದ್ ಜನ ಕಾದಿದ್ದು ಎಷ್ಟು ಖುಷಿ ಕೊಡುತ್ತೆ ಅದನ್ನೆಲ್ಲ ನೋಡಿ.
ಹ್ಮ್ ತುಂಬ ಖುಷಿ ಆಗುತ್ತೆ ಮ್ಯಾಮ್. ಅವ್ನು ಬಂದಿದ್ದ ರೀತಿಗೂ, ಅವನಿಗೆ ಇವತ್ತಿಗೆ ಇಷ್ಟು followers, I mean fan followers ಇದ್ದಾರೆ, ಅವನನ್ನ ನೋಡೋದಕ್ಕೋಸ್ಕರ ಕಾಯ್ತಿದ್ದಾರೆ ಅಂದರೆ ಅದು ಹೆಮ್ಮೆ ಪಡೋ ವಿಷಯನೇ. ತುಂಬ ಖುಷಿ ಆಗುತ್ತೆ.
ನಾಲ್ಕು ತಿಂಗಳು ಯೂಶಲಿ ನಾವು ದುಡ್ಡು ಯಾವ್ದಕ್ಕಾದ್ರೂ ಇನ್ವೆಸ್ಟ್ ಮಾಡ್ಬೇಕು, ಅದರಿಂದ ಆಮೇಲೆ ನಮಗೆ ಆದಾಯ ಬರೋದು ಅದೆಲ್ಲ.
ಹ್ಮ್
ಇವನು ಇನ್ವೆಸ್ಟ್ಮೆಂಟ್ ಮಾಡಿದ್ದು ನಾಲ್ಕು ತಿಂಗಳು ಟೈಮ್ ಇನ್ವೆಸ್ಟ್ಮೆಂಟ್ ಮಾಡ್ದ ಅಷ್ಟೇ. ಬಟ್ ಅವ್ನಿಗೆ ಏನ್ ಗೊತ್ತೋ ಅದನ್ನ ಅಷ್ಟೇ ಆಡ್ಕೊಂಡ್ ಬಂದ.
ಹ್ಮ್ ಹ್ಮ್
ಗೆಲ್ತೀನಿ ಗೆಲ್ಬೇಕು ಅದೆಲ್ಲ ಇಲ್ಲ. ಈಗ ಕಳ್ಸಿದ್ರು ಹೋಗ್ತೀನ್ರಿ,
ಹೌದು,
ಹ್ಮ್
ಕೇಳಿದ್ರೆ ತುಂಬಾ ಕಿರಿಕಾಯ್ತು, ತಲೆ ಆಪಾಯ್ತು ಅಂತ ಹೇಳಿ ನನ್ಗೆ ಈಗ ಬಿಟ್ಬಿಡಿ ನಾನು ಹೋಗ್ತೀನಿ ಅಂತ ಅಂತಿದ್ದ.
ಹ್ಮ್
ಬಟ್ ಐವತ್ತು ಲಕ್ಷ ಅದ್ರಲ್ಲಿ ಹದಿನೈದು ಬರ್ಲಿ, ಇಪ್ಪತ್ತು ಬರ್ಲಿ, ಇಪ್ಪತ್ತೈದು ಬರ್ಲಿ, that secondary. ಏನ್ ಮಾಡ್ತಾನೆ ಅನ್ನೋ ಒಂದು ಕ್ಯೂರಿಯಾಸಿಟಿ ಇದೆ.
ಹ್ಮ್
ತುಂಬಾ ಎಜುಕೇಟೆಡ್ ಪೀಪಲ್ಸ್ ಆಗಿ ಇಬ್ರು ಯಾವ ರೀತಿ ಉಪಯೋಗಿಸ್ಕೊಳ್ಬೇಕು ಆ ದುಡ್ಡನ್ನ ಅಂತ ಸುಮ್ನೆ ಒಂದ್ ಒಂದ್ ಕಿವಿ ಮಾತು ಹೇಳೋದಾದ್ರೆ ದುಡ್ಡನ್ನ ಹೆಂಗೆ ಅವನು ಉಪಯೋಗಿಸ್ಕೋಬೇಕು ಅಂತ.
ಇಲ್ಲ, ಅವ್ನು ಹೇಳಿದ್ನಲ್ಲ ಬಿಗ್ ಬಾಸ್ ಇರ್ಲಿನ ಶೋನಲ್ಲೇ ಹೇಳಿದಾನೆ, ಅಂದ್ರೆ ಮನೆ ಕಟ್ಸ್ತೀನಿ ಮದುವೆ ಆಗ್ತೀನಿ ಅಂತ. ಅಂದ್ರೆ ಅವ್ರ ಮನೆ ಕಟ್ಸಿದ್ದಾರೆ, ಅದು ಸ್ವಲ್ಪ ಆಲ್ಟ್ರೇಷನ್ಸ್ ಇದೆ, ಅದನ್ನ ಮಾಡಿಸ್ತೀನಿ ಮನೆ ಕಟ್ತೀನಿ ಅಂತ.
ದೊಡ್ಡವ್ರು ಇರ್ತಾರಲ್ಲ, ಗೈಡ್ ಮಾಡ್ತಾರೆ ಏನು ಮಾಡಬೇಕು ಅಂತ. ಬೆಟರ್ ಅವ್ರ ಅಪ್ಪ ಅಮ್ಮಗೆ ಕೊಟ್ಟು ಅವ್ರ ಹತ್ರ ಏನೋ ಹೇಗೆ ಮಾಡಬೇಕು ಏನು ಮಾಡಬೇಕು ಅಂತ ಡಿಸಿಷನ್ಸ್ ತೊಗೊಂಡ್ರೆ better.
Okay, boys versus girls ಎಲ್ಲಾ ಬರೀ ಆರ್ಟಿಸ್ಟೇ ಇದ್ದಾರೆ, ಆಲ್ಮೋಸ್ಟ್ ಎಲ್ಲರೂ ಆರ್ಟಿಸ್ಟ್ಗಳೇ ಅದ್ರಲ್ಲಿ ಇರೋರು.
ಹ್ಞೂ ಹಾಂ
ಅದರಲ್ಲಿ ಇವನಿಗೆ ಸಿಗುತ್ತೆ ಅಂತ ಡೌಟ್ ಇತ್ತು ನನಗೆ. ಬಟ್ ಕೊನೆ ಮೂಮೆಂಟ್ ಅಲ್ಲಿ ಇವನಿಗೂ ಅಂದ್ರೆ ಮೂರ್ ಜನ ರಜತ್ ಮತ್ತೆ ಭವ್ಯ ಹನುಮಂತ ಮೂರ್ ಜನಕ್ಕೆ ಸಿಕ್ತು.
ಹ್ಞೂ
ಆ ಶೋ ಒಂದೊಂದ್ ಶೋ ಅಂತ ಅಂದಾಗ್ಲೇ ಈಗ ಆಲ್ರೆಡಿ ಇಡೀ ಕರ್ನಾಟಕಕ್ಕೆ ಗೊತ್ತು ಹನುಮಂತ ಯಾರು ಅನ್ನೋದು. ಮತ್ತೆ ಇನ್ನೊಂದು ಶೋ ಮೂಲಕ ಅವನಿಗೆ ಮತ್ತೆ ಅಲ್ಲೂ ಕೊಟ್ಟೆ ಕೊಡ್ತಾರೆ, ಇಷ್ಟು ರೆಮ್ಯುನರೇಷನ್ಸ್ ಅಂತ ಇರುತ್ತೆ.
ಹ್ಞೂ
ಈ ಅದ್ರಲ್ಲಿ ವಿನ್ನರು ಇನ್ಮೇಲೆ ಜಾಸ್ತಿ ಆಗಿರುತ್ತೆ, ಡಬಲ್ ರೆಮ್ಯುನರೇಷನ್, ಅದೆಷ್ಟೋ ನೀವು ಏನ್ ಕೊಡ್ಬೇಕೋ ಅದ್ ಕೊಡ್ತಾರೆ.
ಹ್ಞೂ
ಈ ಶೋಕ್ ಸೆಲೆಕ್ಟ್ ಆಗಿದ್ದು ಎಷ್ಟು ಖುಷಿ ಕೊಡುತ್ತೆ?
ತುಂಬ ಖುಷಿ ಆಗುತ್ತೆ ಮ್ಯಾಮ್, ಎಷ್ಟು ಸಲ ಹೇಳಲಿ, ಹಂಡ್ರೆಡ್ ಪರ್ಸೆಂಟ್ ಖುಷಿ ಆಗುತ್ತೆ. ಅಂದರೆ ಇವಾಗ ಬ್ಯಾಕ್ ಟು ಬ್ಯಾಕ್ ಅವನಿಗೆ ಏನೋ ಒಂದು ಚಾನ್ಸಸ್ ಅದ್ಲ ಅಥವಾ ಸ್ಟೇಜ್ಗಳು ಸಿಗ್ತಾ ಇದೆ ಅಂದರೆ ಅವನು ಒಳ್ಳೆ ರೀತಿಲಿ ಅದನ್ನು ಯುಟಿಲೈಸ್ ಮಾಡ್ಕೊಂಡ್ರೆ ಮಾಡ್ಕೊತಾ ಇದ್ದಾನೆ ಹಂಡ್ರೆಡ್ ಪರ್ಸೆಂಟ್. ಅವನು ಗೊತ್ತಿದ್ದೋ ಗೊತ್ತಿಲ್ಲದೇನೋ ಅದೊಂದು ಇನ್ನೋಸೆನ್ಸಿಂದ ಅವನು ಎಲ್ಲ ಒಳ್ಳೇದೇ ಆಗ್ತಾ ಇದೆ ಎಲ್ಲಿ ಹೋದ್ರೂ. ಸೊ ಇದೂ ಒಳ್ಳೆ ಸಕ್ಸಸ್ ಕೊಡಲಿ ಅಂತ ವಿಶ್ ಮಾಡ್ತೇನೆ. ಕಡೆಯಿಂದ ಒಂದು ರಿಕ್ವೆಸ್ಟ್ ಏನಂದರೆ, ಅವ್ರ ಫ್ಯಾಮಿಲಿಗಾಗಲಿ ಅಥವಾ ಫ್ರೆಂಡ್ಸ್ ಯಾರ ಜೊತೇಲಿದ್ದಾರೆ ಅವರಿಗೆ, ಅವನಿಗೆ ಈಗ ಏನು ಹೆಸರು ಬಂದಿದೆ ಅಥವಾ ಅವನಲ್ಲಿ ಏನೇನು ಟ್ಯಾಲೆಂಟ್ ಇದೆ ಅದು ಅವನಿಗೆ ಗೊತ್ತಿರಲ್ಲ ಮೇ ಬಿ. ಅಂದರೆ ನನ್ನಲ್ಲಿ ಈ ಥರನೂ ಇದೆ, ನನ್ನನ್ನು ಇಷ್ಟು ಜನ ಇಷ್ಟಪಡ್ತಾರೆ ಮತ್ತು ನಾನು ಈ ಥರ ಫೇಮಸ್ ಆಗ್ತಾ ಇದ್ದೀನಿ ಅನ್ನೋ ಒಂದು ರಿಯಲೈಸೇಷನ್ ಅವನಿಗೆ ಅಂದರೆ ಗೊತ್ತಿರುತ್ತೆ, ಬಟ್ ಆ ರೇಂಜಿಗೆಲ್ಲ ಗೊತ್ತಿರಲ್ಲ ಹೇಗೆ ಯುಟಿಲೈಸ್ ಮಾಡ್ಕೋಬೇಕು ಇದನ್ನ ಅಂತ. ಸೊ ಅವ್ರ ಫ್ಯಾಮಿಲಿ ಅಥವಾ ಫ್ರೆಂಡ್ಸಿಗೆ ನನ್ನೊಂದು ರಿಕ್ವೆಸ್ಟ್ ಏನಂದರೆ, ಅವ್ನ ಜೊತೇಲಿ ಯಾರಾದರೂ ಒಬ್ಬರು ಒಬ್ಬ ಒಳ್ಳೆ ವೆಲ್ ವಿಷರ್ಸ್ ಅವನಿಗೆ ಗೈಡ್ ಮಾಡ್ತಾಯಿರಿ, ಹೇಗಿರಬೇಕು, ಹೇಗೆ ನಡ್ಕೋಬೇಕು, ಮೀಡಿಯಾದವ್ರ ಜೊತೆ ಆಗಲಿ ಅಥವಾ ಯಾವುದೇ ಒಂದು ಶೋ ಬಂದಾಗಲಿ ಹೇಗೆ ಯೂಸ್ ಮಾಡ್ಕೋಬೇಕು ಅದನ್ನೆಲ್ಲ ಸ್ವಲ್ಪ ಹೇಳ್ಕೊಡ್ತಾಯಿರಿ.
ಈಗ.